ಏ ಬಸವ, ಬಸವ, ಏನ್ ರೀ? ಬುತ್ತಿ ಕಟ್ಟತ್ ಹೇಳಿನಲ್ಲ, ಹುಡುಗಿಗೆ ಹೊಂಟೈತಿ, ಮತ್ತೆ ಬುತ್ತಿ ಅದು ಕಟ್ಟಿದೆ ಇಲ್ಲ? ಹಾ ರೀ ಅತ್ತೀರ, ಕಟ್ಟಿನ್ರಿ, ಕಟ್ಟಿಟ್ಟಿನ್ರಿ. ಪಲ್ಯ ಅದು ಉದ್ರ ಬ್ಯಾಳಿ ಮಾಡೀನ್ರಿ, ತೊಗರಿ ಬ್ಯಾಳಿ ಚಪಾತಿ ಅದು ಮಾಡ್ಕೇಸಿನದ ಬುತ್ತಿ ಕಟ್ಟಿ ಒಂದು ಚೀಲದ ಹಾಕಿ ಇಟ್ಟಿನ್ರಿ. ಮತ್ತ ಅವ್ರಿಗೆ ಸೀರೆ ಉಡಿಸ್ಬೇಕಲ್ರಿ ಈಗ. ಅದೇ ಹೇಳ್ಬೇಕಂತ ಕರೆದೆ ನಾನು. ಅದು ಲಕ್ಷ್ಮಿ ಮಾಡಿ ಸೀರೆ ಏನದ, ಮತ್ತು ಅದನ್ನೇನದ ಉಡಿಸ್ಕಿಸಿದ್ರ ಇದು ಮಾಡು. ಹಳೆಯರಿಗೆ ಮತ್ತೆ ಬೇರೆ ತೊಂಬ ಅಂತ ಹೇಳಿದೆ, ತೊಂದರೆ ಇಲ್ಲ ನೋಡು. ಮತ್ತೆ ಹೇಳಿದನ ಹನುಮಂತ, ಹೇಳವನಿಗೆ ಕರಿ ಬಂದ್ ಅವನಿಗೆ ಏನದ ತಮ್ಮ ಬಟ್ಟಿ ಮಾಡತ್ ಹೇಳು. ಹಾ, ಅದಕ್ಕೆ ಜಳಕಕ್ಕೆ ಹೋಗ್ಯಾರಿ ಅವರು. ಹಂಗಾರೆ ಪಾಡಾಯ್ತು. ಅವು ಇದು ಕಾಳ ಕಡಿ ಎಲ್ಲ ಏನದ ಒಂದು ಚೀಲದಾಗ ಏನದ ಬೇರೆ ಬೇರೆ ಹಾಕಿ ಕಟ್ರಿ. ಊಟ ಒಂದ್ರದಾಗ ಹಾಕಿ ಕಟ್ಟಿಟ್ರಿ. ಮತ್ತೆ ಅದು ಏನು ಅರಬಿ ಪಡ್ಕೆ ಕಟ್ಟಿರೋ ಏನು ಬೇರೆ ಬೇರೆ ಚೀಲಗಳದಾಗೆ ಕಟ್ಟಿರೋ? ಹಾ, ಇಲ್ರಿ, ಅವರೇ ಕಟ್ಟಾರ್ರಿ. ಮಾಮಾರೇ ಹೆಂಗ್ ಕಟ್ಟಿರೋ ಗೊತ್ತಿಲ್ರಿ. ಮತ್ತ ಹಾಕಿ ಇದು ಕಟ್ಕೇಸಿಂದ ಬಾಯ್ಗ ಇದು ಸಿಮ್ಟಿನ್ ಚೀಲ ಹಾಕಿ ಕೇಸಿಂದ್ರ ಏನದ ಕಟ್ಟಿ ಬಾಯಿ ಕಟ್ಟಿಟ್ಟಾರ್ರಿ ಈಗ. ಕಟ್ಟಿಟ್ರ ಕಟ್ಟಿಟ್ರ ಅವೆಲ್ಲ ಚೀಲ ಪೀಲ ಹೊರ ತಂದಿಡ ಈ ಕಡೆ ಬಾಗಿಲಿಗೆ. ಹಾ ರೀ, ಹೇಳ್ತೀನಿ ರೀ. ಆಯ್ತು, ಬರಬರ ಹೋಗಿ ಮಾಡೋ ಕೆಲಸ ಮಾಡೋರು ಜಲ್ದಿ ಜಲ್ದಿ ಮುಗಿಸ್ಕೋರಿ. ನಾ ಆಕಿ ಹೋಗ್ಕಳ, ಆಕಿ ಹೋಗೋ ಮಾಡ್ಕೊತ ಕುಂದಿರ್ತೀರೇನು? ನೀವಿಬ್ರು ಜಳಕ ಅದು ಮಾಡಿರಿ ಇಲ್ಲ? ಹಾ, ಮಾಡ್ಯಾವ್ರಿ. ಹಂಗಾರ ಅವ್ರಿಗೆ ಒಂದಿಟ್ಟು ಊಟಕ್ಕೆ ಅದು ಕೊಡುವರಿ ಹುಡುಗರಿಗೆ, ಅವ್ರಿಬ್ರಿಗೆ ಗಂಡ ಹೆಂಡತಿಗೆ ಅದು ಊಟಕ್ಕೆ ಹಾಕಿ ಕೊಡ್ರಿ. ಇದು ಚಿಕನ್ ಅದೇನ ಮಾಡಂದ್ರಲ್ಲ, ಮಾಡ್ರಿ ಇಲ್ಲ? ಹಾ ರೀ, ಬಿಸಿ ರೊಟ್ಟಿ, ಚಿಕನ್ ಸಾರ, ಚಿಕನ್ ಸುಕ್ಕ ಅದೆಲ್ಲ ಮಾಡೈತ್ರಿ. ಹಂಗಾರ ಆಯ್ತು, ಊಟ ಕೊಡುವಾಗ ಅವ್ರಿಗೀಗ. ಹ್ಞೂ, ಆಯ್ತು ಹೇಳ್ರಿ. ಅಯ್ಯೋ, ನೀ ಇಲ್ಲಿ ಹಿಂದೆ ಬಂದಿತ್ತೀಯಾ? ಹ್ಞೂ, ನನ್ನ ಯಾಕೆ ಏನೋ ಹೇಳ್ಬೇಕಂತ ಬಂದೆ, ನೆನಪಾರಿಸಿ ನಿಂತೆ. ಏನ ಆಂಟ ಕಡ್ಕೊಂಬಂದು ನಿಂತ್ಬಿಟ್ಟನ ಕೊಡಾಕ? ಹ್ಞೂ, ಕೊಡ್ಲಕತ್ತನ, ಕೊಡ್ಲಿ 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 ಅಂತ ಸುಮ್ಮಗಿನಿ. ಹಿಂದಣಿಸ ನಾ ಆಡಿಸ್ತೀನಿ ಆಟ.
ಯವ್ವ, ಹಿಡಿ ಬೇ, ರೊಕ್ಕ ತಗೋ.
ತಂದೆಪ್ಪ, ತಾ. ಏ ಸಾವ?
ನೀ ಹೇಳಿದಿಲ್ಲ ಬೇ, ಆ ಸಾವ್ ನೋಡು.
ಆ ಸಾವ ಆಯ್ತು ಹಂಗಾರ. ಅವ ಒಬ್ಬ ಕೊಡ್ಬೇಕು, ಕೊಡ್ತಾನ, ಏನು ಮಾಡ್ತಾನ ಏನ್ ಅದ್ರ ಬಗ್ಗೆ ಮಾತಾಡಿಲ್ಲಪ್ಪ ನನ್ನ ಮುಂದೆ. ಏನ್ ತಿದ್ದಕ್ಕೆ ಏನು ತಿಳಿ ತುಂಬೇಡ ಏನಿಲ್ಲ, ಯಾರಿಗೆ ಗೊತ್ತ ಕೊಡ್ತಾನ ಇಲ್ಲ. ಅಲ್ರಿ ಅತ್ತಿ, ಏನು ಯಾಕ ಅಲ್ರಿ ಅತ್ತಿ ಎಲ್ಲ ಕತ್ತಿಯಲ್ಲ? ಅಲ್ರಿ ಎಲ್ಲ ಕತ್ತಿ ಅಂದ್ರಿ? ಅಲ್ಲ, ನಿಮ್ಮ ಮಗನಿ ರೊಕ್ಕ ಕೇಳಿದ್ರು ನೀವು ಕೊಡೋರು ಅವ್ರು ನಡ್ಬೇಕು ನಮ್ಮನೆ ಕೇಳ್ತ್ರಿ. ನಾವೇನ್ ತಲೆ ತುಂಬಿ ನೋಡ್ರಿ ಅನ್ರಿ ನೀವು ಏನ್ ಕೇಳಿರಿ? ಹಾ, ಮತ್ತ ತಲೆ ತುಂಬಲಾರ್ದೆ ಇರ್ತೀರ ನೀವು? ನೀವೇನ್ ಹಗರ ಹಗರ ಮಾಡ್ರಿ ನೀವು ಹೆಂಗಸರು ಬಂದವರು? ಅಲ್ಲ, ಅಂತದ್ ಏನ್ ಮಾಡಿರ್ಬೇಕ್ರಿ ನಾವು ನಮ್ಮ ನೀವು ಹೊಲಿ ಹೊಲಿ ಕಟ್ಲಿಕ? ಹಾ, ಮತ್ತ ಅಲ್ಲ, ಇರಾಕ ಹೋಗ್ಬೇಕಿ ಹೆಣ್ಮಗಳು ಮನಿಗೆ. ಆ ಆಕಿ ಹೊಂಟ್ರ ಹೋಗ್ಬೇಡವ, ತೆವಕಿ ಬಾಯಾಗರ ಒಬ್ಬಾಕಿ ಬಾಯಾಗರ ಬತ್ತ ಸುಮ್ಮ ಕೂತಿರಿ. ಆಕಿ ಎಂದಿ ಮನಿ ಬಿಟ್ಟು ಹೋಗ್ಯಾಳು ಅಂತ ಹೇಳಿದ್ರ ಇಬ್ರು ಏನದ ಲೆಕ್ಕಾಚಾರ ಹಾಕ್ತಿರಿ ನಿಮ್ಮೊಳಗೆ. ಗೊತ್ತಾಗ್ಲತ್ತ ಮಾಡ್ರಿ ನನಗದು.
ಏ ಯವ್ವ, ಥೂ ನಿನ್ನ ಅವನು ಸುಮ್ ಕುಂದಿರ್ತೆ ಇಲ್ಲ. ಅಲ್ಲ, ಈಗ ಆಕಿ ತಂಗಿ ಹೊಂಟ್ ನಿಂತಾಳೆ, ಈಗ ಹೋಗೋ ಹೇಳ್ದಾಗ ಏನದ ನೀ ಜಗಳ ತಕೊಂಡ್ ನಿಂದಿರ್ತೇನೆ ಈಗ?
ಹೌದಪ್ಪ ಹೌದು, ನಾ ಮಾತಾಡೋದು ಅಟ್ಟೆ ಕಾಣ್ತಲ್ಲ, ನಿಮ್ಮ ಹೆಂಡ್ರು ಮಾತಾಡೋದು ಕೇಳಂಗಿಲ್ಲ ನಿಮಗ, ಕೇಳಿಸೋದು ಇಲ್ಲ.
ಏ ಯವ್ವ, ಏ ಇದು ಹೋಲಿ ಬಿಡು, ನಿನಗೆ ಹೇಳಿದ್ರು ಏನೋ ಅಂತಾರಲ್ಲ, ಅದು ವೇಸ್ಟ್, ವ್ಯರ್ಥ. ವೈನೀರ ಹೋರಿ ಮಾಡೋ ಕೆಲಸ ಮಾಡೋರು ಸುಮ್ಮನೆ ಅವ್ರ ಜೊತೆ ಏನಾದ್ರು ಕತಿ ಕಡಿಬೇಡ್ರಿ ನೀವು. ನೀವು ಹ್ಯಾಂಗ್ರಿ ವೈನೀರ, ಈ ತಿಳಿದ ಕಿಸಿ ಮಾತಾಡ್ತಿರೋ ತಿಳಿಲಾರ್ದೆ ಮಾತಾಡ್ತಿರೋ? ಅವ್ರ ಬುದ್ಧಿನೇ ಅಟ್ಟೆ ಅನ್ನೋದು ಗೊತ್ತಿತ್ತು, ನೀವು ಸುಮ್ಮನೆ ಅವ್ರ ಬೈಗೆ ಹತ್ತ ಕೂತಿರಲ್ರಿ.
ಏನು ಬುದ್ಧಿ ಅಟ್ಟೆ ಇರ್ತದ? ನಾ ಮಗಳಿಗೆ ಅಂತ ಪರಿ ಉಪ್ಪು ಉಪ್ಪು ಮಾಡಿ ಕಿಸಿದ್ರೆ ಏನದ ಉಪ್ಪರಿಗೆ ಮ್ಯಾಗ ಕುಂದ್ರಸ್ತಾರ, ಬಂದ್ ಸಸ್ತರಿಗನ್ನ ಹೆಂಗ್ ನಡ್ಸ್ಕೋತಾರ ನೀವು ನೋಡ್ತೀರಿ ಇಲ್ಲೇ. ಅಲ್ಲ, ಮತ್ತೆ ನೀವು ತಾಯಿಗೆ ಹೇಳ್ಬಿಟ್ಟು ನಮಗೆ ಹೇಳಕ್ ಬರ್ತೀರಲ್ರಿ?
ಈ ಮಾತ ಯಾಕೆ ಹೇಳ್ತೀವಿ ಅಂದ್ರೆ ನೀವೇನಿರ ನೋಡ್ರಿ, ತಿಳ್ಕೊಳ್ಳೋ ಶಕ್ತಿ ಅದ ನೀವು ತಿಳ್ಕೊತಿರತ್ತೆ ಈಗ ಹೇಳ್ತೀವ್ರಿ. ಅವಕ್ಕೆ ವಯಸ್ಸದು ನೋಡ್ರಿ 60 ವರ್ಷ ಆದ್ಮೇಲೆ ಅರು ಮರಳತ್ತ ಹಂಗ ಅರು ಮರು ಹಿಡಿದಿರ್ತದ್ರಿ ಅವಕ್ಕ. ಈಗ ಸದ ನಾವ್ ಏನ್ ಹೇಳಿದ್ರು ತಿಳ್ಕೊಳ್ಳೋ ಬುದ್ಧಿ ಅವ್ರು ಬರ್ಲಿಕ್ಕೆ ಇರಂಗಿಲ್ರಿ. ಈಗ ನಾವೇನ್ರ ಹೇಳಕ್ ಹೋಗ್ಲಿ ಹಂಡ್ರ ಕಡೆ ಹೆಂಗ್ ಮಾತಾಡ್ತಿರ್ತಾರ್ರಿ ಅವ್ರು. ಹಿಂಗ ಆಯ್ಕೆ ನಿಮಗೆ ಹೇಳ್ತೀವಿ ಅಂದ್ರೆ ನೀವು ಅರ್ಥ ಮಾಡ್ಕೊಂಡು ಸುಮ್ಮ ಇರ್ಬೇಕ್ರಿ. ನೀವು ಅವ್ರಂತೆ ವಾದ ಮಾಡಿದ್ರೆ ನಾವ್ ಯಾರಿಗೆ ತಿಳ್ಬೇಕು ಹೇಳ್ರಿ.
ಹೌದಪ್ಪ ಹೌದು, ನನಗೆ ವಯಸ್ಸಾಗ್ಯದಲ್ಲ, ಯಾವಾಗ ಮಣ್ಣಾಗ ಇಟ್ಕಿಸಿದ್ರೆ ಏನಾದ್ರು ತಣ್ಣು ಕೂತಿರ್ತಿರಲ್ಲ ಎಲ್ಲರೂ.
ನೋಡ್ರಿ, ನಾವೊಂದ್ ಎದಕ್ಕಾರ ಮಾತಾಡಿದ್ರೆ ಅವ್ರೊಂದ್ ಹಿಂಗ್ ತಿಳ್ಕೊತಾರ ನೋಡ್ರಿ, ಏನ್ ಮಾಡ್ತೀರಿ?
ಅಲ್ರಿ ಅಣ್ಣ, ನಿಮ್ಮವ್ರದ್ದು ಹೇಳ್ತೀರಿ ಖರೆ. ಹೆಂಗ್ರಿ ಅಣ್ಣ, ತಾಪ ಹಾಕಂದ್ರೆ ಏನ್ ಮಾಡ್ಬೇಕ್ರಿ ಇನ್ನು? ಮಗಳ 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 ಅಂತ ಎಲ್ಲಾನು ಮಗಳಿಗೆ ಎತ್ತಿ ಕೊಟ್ರ ಈ ಕಡೆ ಏನ್ ಗಂಡಸ ಮಕ್ಕಳ ಸಂಸಾರ ಅಲ್ಲ ಏನ್ರಿ ನಿಮ್ಮ ಅವ್ರಿಗೆ? ಆ ಬುದ್ಧಿ ಎಲ್ಲಿಟ್ಟಾರಿ, ತುತ್ತು ಎಲ್ಲಿಟ್ಟಾರಿ ಇವರು?
ಏ ಯಾಕೆ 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 ಏನಾಗ್ಯದ ಏನಾಗ್ಯದ ಅಂತ ಬರೀ ಜೋರ್ ಜೋರ್ ಮಾತಾಡಕತ್ತೀರಿ, ಏನಾಗ್ಯದ?
ಬಂದೆ ಬಾರಪ್ಪ, ಬಂದದ್ ಪಾಳ್ ಮಾಡಿ ಬಾ ಇಲ್ಲಿ.
ಅದೇ ಯಾಕವ ಏನಾಯ್ತು ಎದ್ರ ಸಂಬಂಧ?
ನೋಡಲ್ಲಿ ನೀನ್ ಏನ್ ಹ್ಯಾಂಗ್ ಮಾತಾಡ್ತಾವ ನೋಡು. ಕಿಮ್ಮತ್ತಿಲ್ಲ ಅತ್ತೆ ಅನ್ನೋದು ಕಿಮ್ಮತ್ತಿಲ್ಲ, ನಾದಿನಿ ಅನ್ನೋದು ಕಿಮ್ಮತ್ತಿಲ್ಲ. ನಮಗ ಕಿಮ್ಮತ್ ಅನ್ನೋದೇ ಕೊಡಲ್ರ ಅವರು. ಅವರು ನಮ್ಮನ್ನ ನಾಯಿಕಿನ ಹತ್ತತ್ತಾಗಿ ನೋಡಕತ್ತಾರ. ಕಾಣಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ ಕಣ್ಣು ಕಿವಿಗೆ. ಆ ದೇವ್ರೇನು ಕಣ್ಣು ಕಿತ್ಕೊಂಡನ, ಕಿವಿ ಕಿತ್ಕೊಂಡನ ನಿಮ್ಮ?
ಥೂ ಆಲವ ಏನಾಯ್ತು ಅಂತ ಹೇಳೋದಿಲ್ಲ ಬಿಡೋದಿಲ್ಲ, ಸುಮ್ಮ ಹೊಟಾಸ್ತಿರಲ್ಲ ಯವ್ವ. ನಮಗೇನು ಗಂಡ್ಮಕ್ಳಿಗೇನು ಮನ್ಯಾಗ ಇರುವತ್ತೀರಿ ಬ್ಯಾಡತ್ತೀರಿ ಹೇಳ್ರಿ ನೀವು ಅತಿ ಸಸ್ಯರು. ಅಲ್ಲ ಚಟ್ಕಿ ಚುಟ್ಕಿ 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 ಮನ್ಯಾಗ ಬರೀ ಗಂಡ್ಮಕ್ಳು ಬಂದ್ರೆ ಸಾಕು, ನೀ ಹಂಗ ಮಾಡ್ತಾರ ನಿನ್ ಏನ್ರು ನಿಮ್ಮ ಹ್ಯಾಂಡ್ರು ಹಿಂಗ ಮಾಡ್ತಾರ ಹಿಂಗ ಮಾತಾಡ್ತಾರ ನೀವು ಒದರ್ತಿ. ಅವ್ರು ನಿಮ್ಮ ಹಂಗತ್ತ ಹಿಂಗತ್ತ ಅಂತ ಅವ್ರು ಹೇಳ್ತಾರ. ಯಾರ್ದು ಕೇಳಮು ಯಾರ್ದು ಬಿಡಮು. ಏ ಏ ಸಾಕಾಗ್ಯದ ಮರೆ ನಮಗಂತೂ. ಸಾಕಾಗ್ಯದ ಇವ್ರ ಕಾಲ. ಸುಮ್ ನಾವೇ ಎಲ್ರು ಮನೆ ಬಿಟ್ಟು ಹೋಗ್ಬಿಡ ಮಡಿ, ಅವರೇ ಇರಲ್ರಕ್ಕ. ಏ ಹೌದಪ್ಪ ಮರೆ, ನನಗಂತೂ ದಿನ ಹೊತ್ತೊಂಟ್ರಿ ಇವ್ರು. ನೋಡ್ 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 ಮಿಕ್ಕಿ ಹೋಗ್ಯದ ನನಗರ ಅಟ್ಟೆ ಮಾಡ್ಬೇಕಾಗ್ಯದ ಇವ್ರಿಗೆ.
ಹಾ ಅಟ್ಟೆ ಮಾಡ್ಬೇಕಾಗ್ಯದ, ಮಾಡವ್ರೆ ಅಲ್ಲ. ಹೆಂಡ್ರಿಗೆ ಹೇಳೋ ಧೈರ್ಯ ಇರಲ್ಲ ಚೀರ್ಯಾರ ನಿಮ್ಗ.
ಏನ್ ಹೇಳ್ಬೇಕವ?
ಬಂದ್ ನೋಡ್ರಿ, ಒಂದ್ ಮನಿ ಮುರಿದ ಒಂಬತ್ತು ಮನಿ ಮಾಡವ. ಅಲ್ಲ ಹೋಗ ಹೊಕ್ಕನ ಎಲ್ಲಿ ಹುಟ್ಟಿಗೆ ಹೊಡೆದಾಟ ಹಚ್ಚಿ ಹೊಕ್ಕನೆ ಯಾರಿವತ್ತು. ಏನಾಯ್ತದ ಕೇಳ್ತಿಲ್ಲ ನೋಡಕಿ ಹೆಂಗ್ ಮಾತಾಡ್ತಾಳ ನನಗ. ಆ ತುತ್ತೆ ನಿಮ್ಮ ಹಿಂದ್ ಹೋಯ್ತಾಳೇನು ಅಂತಾಳ. ಆ ಈಕೇನು ಹೋಯ್ತಾಳ ನಮ್ಮ ಮುಕ್ಳ್ಯಾಗ?
ನೀ ಏನಂದಿವ ಅಂತದು?
ನಾ ಏನಂದಿಲ್ಲ, ನಾ ಏನೂ ಅಂದಿಲ್ಲ. ಇಲ್ಲೇ ಅವ ಶಶಿ ಅದನ್ನ ಕೇಳವನಿಗೆ.
ಬಸಿ ಯಾಕ ಯಾಕೆ ಎದ್ರ ಸಂಬಂಧ ಮಾತಾಡಕತ್ತೀನಿ ಅಂತಾವು?
ಯಾಕೆ ಎದ್ರ ಸಂಬಂಧ ತಂದಿಟ್ಟಿಲ್ ರೊಕ್ಕ ರಾತ್ರಿ ತಂದು ಕೊಡ್ರಿ ನಿಮ್ಮ ಅವ್ವನ ಕೈಯಾಗ. ಕೊಡ್ಬೇಕಲ್ಲ ಈ ಮಗಳಿಗೆ ಹೊತ್ಕೊಂಡು ಹೋಲಕ್ಕ.
ಹೌದು ಅಲ್ಲ, ಅದನ್ನೆಲ್ಲ ನೀನ್ ಕೇಳ್ತಿ. ನೀ ಏನ್ ತವ್ರ ಮಂದಿ ತಂದು ಕೊಟ್ಟೆ ನನಗೆ ಕೊಡತ್ತೇಳಿ? ಇಲ್ಲ, ನಾ ದುಡಿದ್ರಾಕ ನಮ್ಮ ಅವ್ವ ನಾ ಕೊಟ್ರೆ ನಿನಗೆ ಯಾಕೆ ತ್ರಾಸ? ಹಾ, ನೀ ಯಾಕೆ ತ್ರಾಸ ಮಾಡ್ಕೊಳಕತ್ತಿ?
ಹಾ ಕೇಳಕಂಗ ಅಲ್ರಿ ಮಮ್ಮರಿ, ನಾವು ತಾವ್ರ ಮೇಲೆ ನಿಮಗೆ ತಂದು ಕೊಡಂಗಿತ್ತ ನಾವ್ ಯಾಕೆ ನಿಮ್ಮ ಮನ್ಯಾಗ ಬಂದಿದ್ರು? ನಿಮ್ಮ ಮನ್ಯಾಗ ನಿಮ್ಮ ಕೈಲಿ ಅಂದದ್ದೆಲ್ಲ ಅನ್ಸ್ಕೊಳ್ಸಿ ಇರ್ತಿದ್ದೆವು. ನಮ್ಮ ಮನೆ ತವ್ರ ಮನೆಗೆ ನಾವು ಇರ್ತಿದ್ದೆವು. ಏನು ಮಾತಾಡ್ತೀರಿ? ತಿಳಿದು ಮಾತಾಡ್ತೀರಿ, ತಿಳಿಲಾರ್ದೆ ಮಾತಾಡ್ತೀರಿ? ನಿಮ್ಮವ್ರು ಏನೋ ಮಾತಾಡ್ತಾರ, ನೀನು ಅವರಂತೆ, ನೀವು ಏನಾರ ಅವರಂತೆ ಮಾತಾಡ್ತೀರಲ್ರಿ.
ಅಲ್ಲವಾ ಮತ್ತೆ ಅಲ್ಲ, ನಾ ರೊಕ್ಕ ಕೊಟ್ರೆ ನಮ್ಮ ತಂಗಿಗೆ ನೀವ್ಯಾಕೆ ಅಂತ ಬರೀ ಹೊಟ್ಟೆ ಉರ್ಕೊಳತ್ತೀರಿ?
ಹಾ ಉರ್ಕೊಳಂಗಿಲ್ಲಪ್ಪ, ನಾವ್ಯಾಕೆ ಹೊಟ್ಟೆ ಉರ್ಕೊಳ್ಳೋಣ? ಕೊಡು, ಎಲ್ಲಾನು ಬರ್ದು ಕೊಡ್ರಿ. ಹುಟ್ಟು ಆಕಿಗೆ ಬರ್ದು ಕೊಡ್ರಿ, ಮನಿನೂ ಆಕಿಗೆ ಬರ್ದು ಕೊಡ್ರಿ, ಹೊಲನೂ ಆಕಿ, ನಿಮ್ದು ಏನೆಲ್ಲ ಐತಿ ನೋಡು, ಎಲ್ಲ ಏನು ಗಳಿಸ್ತಿರೋಡು ಎಲ್ಲ ಆಕಿನ ಹೆಸರಿಗೆ ಕೊಟ್ಟು ಕಳಿಸ್ರಿ. ನಾವ್ಯಾಕೆ ಉರ್ಕೊಳ್ಳೋಣ? ನಮ್ದು ಏನಾದ್ರು ಹಕ್ಕಿಲ್ಲಿ? ಹಾ ನಾನು ಹತ್ತದವ್ರ ಹೊಂದದವ್ರ ಈ ಮನಿಗೆ? ಹಾ ನಿಮಗರ ಏನು ಹತ್ತದವ್ರ ಹೊಂದದವ್ರ ಹೇಳು.
ಅದನ್ನೇ ನೀ ಕೇಳ್ತೆ? ಹಾ, ನಾ ತಂದ್ ನಾಯಿ ನೀನು. ನೀ ಏನ್ ಕೇಳ್ತೆ ಅದನ್ನ? ಕೊಡಲಕ್ಕಲ್ಲ, ಹುಟ್ಟು ಕೊಡ್ತೀನಿ ನನ್ನ ಮಗಳಿಗೆ. ನೀ ಏನ್ ಮಾಡಕ್ಕೀರಿ ಅದ ಹೇಳಿ ನನಗ. ಹಾ, ನೀ ತಂದ ನಾಯಿ ಇದ್ರ ನೀ ಹೇಳ್ದಂಗೆ ಕೇಳ್ಕೊಂಡ್ ಕಿಸಿದ್ರ ನೀ ಹಾಕಿದ ಕೂತಿದ್ದು ಸುಮ್ ಬಾಳ ಮುಗಿಸ್ಕೊಂಡ್ ಬೀಳಕ ನಾವೇನದ ಬಿಕ್ಕಿ ಬಿದ್ದಿಲ್ಲ ಇಲ್ಲಿ. ಹಾ, ನಮ್ಮಪ್ಪ ಏನ್ ಕೊಡ್ಬೇಕೆಲ್ಲ ಕೊಟ್ಟು ಕಿಸಿದ್ರ ಕಳ್ಸ್ಯಾರ ಇಲ್ಲಿಗೆ. ನೀವೆಲ್ಲ ಅಂದಂಗ ಅನ್ಸ್ಕೊಂಡು ಮಾಡ್ದಂಗ ಮಾಡಿಸ್ಕೊಂಡು ಏನ್ ಆಟ ಹಚ್ಚಿರಿ ಏನ್ ತಾಯಿ ಮಕ್ಳು ಹುಟ್ರು? ಇಷ್ಟ್ ದಿನ ಏನದ ಹೋಲ್ ಬಿಡು ಹೋಲ್ ಬಿಡು ಅಂತ ಹೇಳಿ ಸುಮ್ಮಿದ್ದಂಗೆಲ್ಲ ಬಾಳೆ ಆಗ್ಯದ ನಿಮ್ ತಾಯಿ ಮಕ್ಕಳದು. ಯಾಕ ಹೇಳೇನ್ರಿ? ಹಾ, ನೀವೇನೇನ್ ಮಾಡಕತ್ತೀರಿ? ಏನ್ ಕೊಟ್ರಿ ಮಗಳಿಗೆ ಹೇಳಿ. ನಾ ಏನೇನು ಕೊಟ್ಟಿನಿ? ಹಾ, ಏನ ನೀ ಧಮಕಿ ಹಾಕ್ಲಕತ್ತೀಯ ನನಗ? ಹಾ.
ಅಲ್ಲ, ಯಾರಿಗೆ ಗೊತ್ತಿಲ್ಲ ಮನ್ಯಾಗ ಏನೋ ಯಾರಿಗೆ ಗೊತ್ತಿಲ್ಲದಂಗೆ ಕೊಟ್ಟಾಳ. ಮತ್ತೆ ಮತ್ತೆ ನಾ ಅನ್ಕೊಂಡ್ರ ಓ ಈಕೇನೋ ಬಸವ ಸಾಮಾನ್ಯದಕ್ಕೆ ಅಲ್ಲ ಬಿಡು. ಅಲ್ಲ, ಹೆಂಗೆ ತಿಳ್ಕೊಂಡಿರ್ಬೇಕು? ನಮ್ಮ ಮತ್ತೆ ಯಾರು ಇಲ್ಲಾರ್ದಾಗೆ ಕೊಟ್ಟಾಳ. ಈಗೀಗ ಹೆಂಗೆ ಗೊತ್ತಾಯ್ತಪ್ಪ ಅದು? ಏ, ಇವ್ರಿಗೆ ಗೊತ್ತಾಗ್ಯದ ಅಂದ್ರೆ ನಮ್ಮ ಅತ್ತಿ ಕತಿ ಮುಗೀತು ಅನ್ನೋದೇನು. ಅದು ಮಕ್ಕಳು ಮುಂದೆ ಹೇಳಕತ್ತಾರ. ಅಯ್ಯಯ್ಯ, ಮುಗಿದು ಐತಿ ಕತಿ. ಆ ಬರೋ ರಕ್ಷಣೆ ಬರ್ತಾವ ಇಲ್ಲ ಯಾರಿಗೆ ಗೊತ್ತು ನಮ್ಮ ಕೈಯಾಗ.
ಧಮಕಿರೆ ನಿಮಗ್ ನಾ ಧಮಕಿ ಹಾಕಿದ್ರೆ ಯಾಕೆ? ನಿಮ್ ಮಾತ್ನಾಗೆ ಗೊತ್ತಾಕದಲ್ರಿ ಈ ಧಮಕಿ ಹಾಕ್ಲಕತ್ತೀನಿ ಏನ್ ಕರೆ ಹೇಳಕತ್ತೀನಿ ಅಂತ ಹೇಳ್ಕಿಸಿಂದ್ರ.
ಏನಲ್ಲಿ ಅದು? ಹಾ, ಏನು ಕರೆ ಹೇಳೋದು, ಸುಳ್ಳು ಹೇಳೋದು? ಏನ್ ನಮಗೇನು ಒಂದು ಗೊತ್ತೇ ಆಗಲ್ತಲ್ಲ. ಏನ್ರ ಕೊಟ್ಟಾಳ ಕೆವ್ವ? ನೀ ಏನ್ ಹೇಳಕತ್ತಿದಿ? ಏನ್ ಎಂಬುದು ಬಿಡಿಸಿದ್ರೆ ಹೇಳು.